ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ. ರಾಶಿ ಭವಿಷ್ಯಕ್ಕೆ ಹೋಗೋದಕ್ಕಿಂತ ಮುಂಚೆ ನನ್ನ ಒಂದು ಅಭಿಪ್ರಾಯ ಏನಂತಂದರೆ, ನಿಜವಾದ ಜ್ಯೋತಿಷಿಗಳು ಯಾರು ಅಂತ ಫಸ್ಟ್ ನಮಗೆ ತಿಳ್ಕೊಬೇಕಾಗತ್ತೆ. ಇಲ್ಲಿ ಹೇಗೆ ಅಂತಂದರೆ, ಮೊದಲನೇದಾಗಿ ಜ್ಯೋತಿಷ ಆದವನು ನೀವೊಂದು ಸಮಯ ಕೊಟ್ಟಾಗ ಆ ಬರ್ತ ಸಮಯ ಆ ಲಗ್ನಕ್ಕೆ ಮ್ಯಾಚ್ ಆಗ್ತಿದೆ ಅಂತ ನೋಡಬೇಕು. ಈಗ ಲಗ್ನಗಳು 12 ಇರುತ್ತೆ. 12 ಲಗ್ನಗಳಲ್ಲಿ ನಿಮ್ಮ ಲಗ್ನ ಯಾವುದು ಅಂತ ನೋಡಬೇಕು. ಯಾಕೆಂದರೆ ಲಗ್ನವಿಲ್ಲದೆ ಭವಿಷ್ಯವನ್ನು ಹೇಳೋಕೆ ಸಾಧ್ಯ ಇಲ್ಲ. ಈಗ ನಿಮ್ಮ ಜಾತಕದಲ್ಲಿ ಡೈವರ್ಸ್ ಇದೆ ಅಂತ ಅನ್ಕೊಳ್ಳೋಣ. ಸೊ ಎಲ್ಲರೂ ಹೇಳ್ತಾರೆ ಡೈವರ್ಸ್ ಇದೆ, ಆ ದೋಷ ಈ ದೋಷ ಅಂತ ಹೇಳ್ತಾರೆ. ಬಟ್ ಯಾವಾಗ ಇದೆ? ಒಂದು ವೇಳೆ ದಶೆಯಲ್ಲಿ ಆ ಸಮಯ ಬಂದಿಲ್ಲ ಅಂದರೆ ಡಿವೋರ್ಸ್ ಆಗಲ್ಲ. ಸೊ ಇದನ್ನೆಲ್ಲ ನಾವು ಗಮನಿಸಬೇಕಾಗತ್ತೆ. ಆಮೇಲೆ ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಹಲವಾರು ಘಟನೆಗಳನ್ನ ಆತ ಮ್ಯಾಚ್ ಮಾಡಬೇಕು. ಮ್ಯಾಚ್ ಮಾಡಿ ನಿಮ್ಮ ಲಗ್ನವನ್ನು ಕಂಡುಹಿಡಿದು ಅನಂತರದಲ್ಲಿ ಭವಿಷ್ಯವನ್ನು ನಿರೂಪಣೆ ಮಾಡಬೇಕು. ಇದು ಮೊದಲನೇದ ವಿಚಾರ. ಎರಡನೇದಾಗಿ ಬಂದು ಜ್ಯೋತಿಷ್ಯ ಆದವನು ಬಹಳ ಮುಖ್ಯವಾಗಿ ಪ್ರಶ್ನೆಶಾಸ್ತ್ರವನ್ನು ಅವಲಂಬಿಸಬೇಕಾಗತ್ತೆ, ಹಸ್ತ ಸಾಮುದ್ರಿಕ ಅವಲಂಬಿಸಬೇಕಾಗತ್ತೆ. ಇದ್ರ ನಂತರದಲ್ಲಿ ಪರಿಹಾರಗಳನ್ನು ಹೇಳುವಾಗ ನಿಮ್ಮ ಸಮಸ್ಯೆಗೆ ಪರಿಹಾರ ಈಗ ಕ್ರಿಯಾಮಾನ ಕರ್ಮ, ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ ಅಂತಿದೆ. ಈ ಕರ್ಮದಲ್ಲಿ ಬದಲಾವಣೆ ಯಾರಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ. ಕ್ರಿಯಾಮಾನ ಕರ್ಮದಲ್ಲಿ ಕೆಲವು ಬದಲಾವಣೆಗಳನ್ನ ನಿಮ್ಮ ವ್ಯಕ್ತಿತ್ವದಿಂದ, ನಿಮ್ಮ ನಡವಳಿಕೆಯನ್ನು ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಅದು ಕೂಡ ಒಂದು ಪರಿಹಾರನೇ. ಎಲ್ಲದಕ್ಕೂ ದೇವಸ್ಥಾನಕ್ಕೆ ಹೋಗುವಂಥ ಪರಿಹಾರ ಅಲ್ಲ. Gem stones, numerology, tarot card, ಆಮೇಲೆ ವಾಸ್ತುವಿನ ಬಾಲಿಶವಾಗಿ ಪರಿಹಾರಗಳನ್ನ ಕೊಟ್ಟು ನಿಮ್ಮ ಜೀವನನೇ ಬದಲಾವಣೆ ಆಗುತ್ತೆ, ನಿಮ್ಮ ಹಣೆ ಬರನೇ ಬದಲಾವಣೆ ಅಂತ ಹೇಳೋದು ಬಹಳ ಸುಳ್ಳು. ಇದು ಜ್ಯೋತಿಷ್ಯಕ್ಕೆ ಮಾಡುವಂಥ ದ್ರೋಹ. ಇಲ್ಲಿ ಪರಾಶರ ಮಹರ್ಷಿ ಬೃಹತ್ ಪರಾಶರ ವರಶಾಸ್ತ್ರದಲ್ಲಿ ಕೊಟ್ಟಿರುವಂಥ ಪರಿಹಾರಗಳು ದಾನ ಮತ್ತು ಮಂತ್ರ ಜಪಗಳನ್ನು ಮಾಡೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಹಣೆ ಬರಹ ಬದಲಾವಣೆ ಆಗ್ಬೋದು. ಅಂದರೆ ಆ ಕರ್ಮದಲ್ಲಿ ಬದಲಾವಣೆ, ಆ ಘಟನೆಗಳಲ್ಲೂ ಬದಲಾವಣೆ ಆಗ್ಬೋದು. ಅದಕ್ಕೆ ಒಂದು ನಿಷ್ಠೆ ಇರಬೇಕಾಗತ್ತೆ. ತಾನು ಫಸ್ಟು ಧಾರ್ಮಿಕವಾಗಿ ಪ್ಲಸ್ ನೈತಿಕವಾಗಿ ಸರಿ ಇರಬೇಕಾಗತ್ತೆ. ಸುಮ್ಮನೆ ಯಾವುದೋ ಪೂಜೆ ಪರಿಹಾರ ಮಾಡಿ ಕೆಟ್ಟ ಕೆಲಸಗಳು ಮಾಡಿದ್ರೆ ಅದು ಒಳ್ಳೇದಾಗಲ್ಲ. ಈ ಥರ ಪರಿಹಾರಗಳನ್ನ ನೋಡಬೇಕು. Gem stones, numerology, tarot card ಥರದ, ವಾಸ್ತು ಥರದ ಬಾಲಿಶ ಪರಿಹಾರಗಳಲ್ಲ. ಇಷ್ಟು ಗಮನದಲ್ಲಿಟ್ಕೊಂಡು ಜ್ಯೋತಿಷ್ಯ ಹತ್ರ ನೀವು ಹೋಗಬೇಕಾಗತ್ತೆ. ಮೀನರಾಶಿಯವರಿಗೆ ಸಂಬಂಧಪಟ್ಟಂತೆ ನಾವು ಇರುವಂತಹ ಗ್ರಹಗಳ ಪ್ಲೇಸ್ಮೆಂಟ್ ಮೇಲೆ ರಾಶಿ ಫಲವನ್ನು ಹೇಳೋದಾದರೆ, ರಾಶಿಯಲ್ಲಿರುವಂತಹ ಶನಿ ಗ್ರಹ, ರಾಶಾಧಿಪತಿಯಾಗಿರುವಂತಹ ಗುರುಗ್ರಹ ನಾಲ್ಕನೇ ಮನೆಯಲ್ಲಿ 4-10 ಆಕ್ಸಿಸ್ ಅಂತ ಹೇಳ್ತೀವಿ. ಇದು ಬಹಳ ಒಳ್ಳೆಯ ಕಾಂಬಿನೇಷನ್ ಇದೆ. ದಶೆಯಲ್ಲಿ ಏನಾದರೂ ನಿಮಗೆ ಏನಾದರೂ ಶನಿಗ್ರಹದ ದಶೆ ಬಂದಿದ್ರೆ, ಗುರುಗ್ರಹದ ದಶೆ ಬಂದಿದ್ರೆ ಬಹಳ ಒಳ್ಳೆಯ ಪ್ಲೇಸ್ಮೆಂಟ್. ಈ ರಾಶಿಯಲ್ಲಿ ಹುಟ್ಟಿದಂಥವ್ರಿಗೆ ಮೊದಲನೇದಾಗಿ ಒಂದು ವಿವಾಹದ ವಿಳಂಬ ಖಂಡಿತ ಆಗುತ್ತೆ. ಈ ವಾರದಲ್ಲಿ ವಿವಾಹಕ್ಕೆ ಸಂಬಂಧಪಟ್ಟಂತೆ ನೀವೇನೇ ಪ್ರಯತ್ನ ಮಾಡಿದ್ರೂ ವಿಳಂಬ ಆಗುತ್ತೆ. ನಂತರದಲ್ಲಿ ಮಕ್ಕಳಿಂದ ಸಂತೋಷ, ನೆಮ್ಮದಿ, ಖುಷಿ ಸಿಗುತ್ತೆ. ಮಕ್ಕಳಿಗೆ ಏನಾದರೂ ಒಂದು ಅಚೀವ್ಮೆಂಟ್ ಮಾಡ್ಕೊ ಬರ್ಬೋದು, ಉದ್ಯೋಗಕ್ಕೆ ಪ್ರಯತ್ನ ಮಾಡಿದ್ರೆ ಉದ್ಯೋಗ ಸಿಗ್ಬೋದು. ಹಲವಾರು ಥರದಲ್ಲಿ ಅವರಿಂದ ಸಂತೋಷ, ನೆಮ್ಮದಿ ಕ್ರಿಯೇಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಸಂತಾನಕ್ಕೆ ಪ್ರಯತ್ನ ಪಡ್ತಿದ್ರೆ ಶುಭ ಸಮಾಚಾರ ಇದೆ. ಮೂರನೇದಾಗಿ ಬಿಸ್ನೆಸ್ಗಳು, ವ್ಯವಹಾರಗಳು ಏನಾದರೂ ಮಾಡ್ತಾ ಇದ್ರೆ ಲಾಭದಾಯಕವಾಗಿರುತ್ತೆ, ಅನುಕೂಲವಾಗುತ್ತೆ. ಸಡನ್ನಾಗಿ ಹಣದ ಹರಿವು ಹೆಚ್ಚಾಗುತ್ತೆ. ನೀವು ಅಂದ್ಕೊಂಡೇ ಇರಲ್ಲ, ಆ ಥರದ ಒಂದು ಫೈನಾನ್ಷಿಯಲ್ ಫ್ಲೋ ಹೆಚ್ಚಾಗುವ ಸಾಧ್ಯತೆ ಈ ಒಂದು ರಾಶಿಯವರಿಗೆ ಇರುತ್ತೆ. 12ನೇ ಮನೆ ರಾಹು ಇರೋದ್ರಿಂದ ವೆಹಿಕಲ್ಸಲ್ಲಿ ಹೋಗುವಾಗ ಆರೋಗ್ಯದ ಕಡೆ ತುಂಬ ಗಮನ ಕೊಡಬೇಕು. ಈ ರಾಶಿಯವರಿಗೆ ಹೊಟ್ಟೆಗೆ ಸಂಬಂಧಪಟ್ಟಂಥ ಇಶ್ಯೂಸ್ ಯಾವಾಗಲೂ ಬರುತ್ತೆ. ಸೊ ಹಾಗಾಗಿ ತುಂಬ ಕೇರ್ಫುಲ್ ಆಗಿರಬೇಕು. ಆಸ್ಪತ್ರೆಗಳ ಓಡಾಟ ಹೆಚ್ಚಾಗೋ ಸಾಧ್ಯತೆ. ರಾಹುವಿನ 12ನೇ ಮನೆ ಇರೋದ್ರಿಂದ ಆಸ್ಪತ್ರೆನೂ ಆಗುತ್ತೆ, ವಿದೇಶನೂ ಆಗುತ್ತೆ, ಎರಡರಲ್ಲಿ ಒಂದಾಗ್ಬಿಡುತ್ತೆ. ಕೇರ್ಫುಲ್ ಆಗಿ. ಈಗ ನಿಮ್ಮ ಜನ್ಮಕುಂಡ್ಲಿನ ರಾಹು 12ನೇ ಮನೇಲಿ ಎದ್ದ ಅಂದ್ಕೊಳ್ಳಿ, ಕೆಲವು ಕಾಂಬಿನೇಷನ್ಸ್ ಇದೆ ವಿದೇಶ ಪ್ರಯಾಣಕ್ಕೆ. ಹಂಗೇನಾದ್ರು ಇದ್ದಾಗ ಅವ್ರಿಗೆ ಯೂಶ್ವಲ್ ಆಗಿ ಅವ್ರು ಏನು ಮಾಡ್ತಾರೆ ಅಂತಂದರೆ ವಿದೇಶಕ್ಕೆ ಹೋಗ್ಬಿಡ್ತಾರೆ. ಸೊ ಈ ರೀತಿಯ ಸಾಧ್ಯತೆ ಇರುತ್ತೆ. ಆರೋಗ್ಯದ ಕಡೆ ತುಂಬ ಗಮನ ಕೊಡಬೇಕು. ಚತುರ್ಥದಲ್ಲಿರುವಂತಹ ಗುರುಗ್ರಹವನ್ನು ನೋಡಿದ್ರೆ 100% ನಿಮಗೆ ಕುಟುಂಬದಲ್ಲಿ ಬಹಳ ಸಂತೋಷ, ನೆಮ್ಮದಿ ಮತ್ತು ಮನೆಗಳಲ್ಲಿ ಕೆಲವರು ಧಾರ್ಮಿಕ ಕೆಲಸಗಳನ್ನು, ಪೂಜೆಗಳನ್ನು ಇಟ್ಕೊಂಡಿರ್ತಾರೆ. ಆ ಒಂದು ಸಾಧ್ಯತೆ ಈ ರಾಶಿಯವರಿಗೆ ಜಾಸ್ತಿ ಇದೆ. ಅಥವಾ ಕುಲದೇವತೆಗೆ ಅವರು ಹೋಗಿರೋದಿಲ್ಲ, ಹೋಗೋ ಸಾಧ್ಯತೆ ಕೂಡ ಈ ಒಂದು ಗುರುವಿನ ಪ್ಲೇಸ್ಮೆಂಟಿಂದ ಸಾಧ್ಯ ಆಗುತ್ತೆ ಮೀನರಾಶಿಯವರಿಗೆ. ಸೊ ಇಷ್ಟು ಮೀನರಾಶಿಯವರಿಗೆ ಸಂಬಂಧಪಟ್ಟಂತೆ ನಾವು ಯೂಶ್ವಲ್ ಯಾವುದೊಂದು ವಾಸ್ತು ನೋಡೋಕೆ ಹೋದಾಗ ಮನೆಗಳಿಗೆ ಕವಡೆ ಹಾಕಿ ಪ್ರಶ್ನೆಶಾಸ್ತ್ರವನ್ನು ನೋಡ್ತೀವಿ. ಪ್ರಶ್ನೆಶಾಸ್ತ್ರದಲ್ಲಿ ನೋಡಿ ಎಲ್ಲಿ ರಾಹುಕೇತುಗಳಿದ್ದಾರೋ ಆ ಒಂದು ದಿಕ್ಕಿನಲ್ಲಿ ಸಮಸ್ಯೆ ಇದೆ ಅಂತ ಹೇಳ್ತೀವಿ. ಹಂಗೆ ಹೇಳಿದಾಗ ಮನೇಲಿರೋ ಸಮಸ್ಯೆನ ಬಗೆಹರಿಸ್ಬೋದು ವಾಸ್ತು ಪ್ರಕಾರವಾಗಿ. ಆ ಬಗ್ಗೆಯಲ್ಲಿ ನೋಡಿದಾಗ ಇಲ್ಲಿ ಕೇತು ಬಂದು 6ನೇ ಮನೇಲಿರುವಂಥದ್ದು ಯೂಶುವಲ್ ಆಗಿ ಸಾಲದ ಬಾಧೆ ಹೆಚ್ಚಾಗುತ್ತೆ. ಸಾಲದಿಂದ ಹೊರಗಡೆ ಬರೋ ಪ್ರಯತ್ನ ಮಾಡಿದ್ರು ಮತ್ತೆ ಮತ್ತೆ ಸಾಲದ ಸುಳಿಲಿ ಸಿಗಾಕೋ ಸಾಧ್ಯತೆ ಇರುತ್ತೆ. ಹೊಸ ಸಾಲವನ್ನು ಮಾಡಬೇಡಿ, ಅದನ್ನು ತೀರ್ಸೋದಕ್ಕೆ ಸ್ಟೆಪ್ ಬೈ ಸ್ಟೆಪ್ ಪ್ಲ್ಯಾನ್ಗಳನ್ನ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೂ ಕೂಡ ನೀವು ಒಂದೇ ಸಲ ಸಾಲದಿಂದ ಹೊರಗಡೆ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಕೇತು ಪ್ಲೇಸ್ಮೆಂಟ್ ಇನ್ನೂ ಅದನ್ನು ಕೀಳು ಮಾಡುತ್ತೆ. ಗಾಬರಿಯಾಗದೆ ಸಮಾಧಾನವಾಗಿ ಯೋಚನೆ ಮಾಡಿದಾಗ ಖಂಡಿತವಾಗ್ಲೂ ಸಾಲದಿಂದ ನೀವು ಹೊರಗಡೆ ಬರಬಹುದು. ಇನ್ನು ಗೃಹ ನಿರ್ಮಾಣಕ್ಕೆ, ಹೊಸ ಮನೆಯ ನಿರ್ಮಾಣಕ್ಕೆ ಪ್ರಯತ್ನ ಮಾಡಿಸೋದಕ್ಕೆ ಬಹಳ ಒಳ್ಳೆಯದು. 100% ಸೈಟ್ ಅಥವಾ ಮನೆಯ ಒಂದು ಅನುಕೂಲ ಆಗುತ್ತೆ. ಆ ಪ್ರೋಸೆಸ್ಸಲ್ಲಿದ್ದಾಗ ನೀವು ಲೋನಿಗೆ ಪ್ರಯತ್ನ ಮಾಡ್ತಿರ್ಬೋದು ಅಥವಾ ಪ್ರಾಪರ್ಟಿ ನೋಡ್ಕೊಂಡು ಬಂದಿರ್ಬೋದು, ಅವ್ರಿಗೆ ತುಂಬ ಲಾಭವಾಗಿ ಅನುಕೂಲವಾಗೋ ಸಾಧ್ಯತೆ ಈ ರಾಶಿಯವರಿಗೆ ಹೆಚ್ಚಾಗಿದೆ. ಅಂದರೆ ಅತ್ಯುತ್ತಮ ಟೈಮು. ಕೆಲವರಿಗೆ ಪ್ರಾಪರ್ಟಿ ಮಾಡ್ತೀನಿ ಅಂತಲೇ ಅನ್ಕೊಂಡಿರಲ್ಲ, ಮನೆ ಕಟ್ತೀನಿ ಅಂತ ಅನ್ಕೊಂಡು ಸಡನ್ನಾಗಿ ಅವ್ರಿಗೆ ಆಲೋಚನೆ ಬಂದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಈ ರೀತಿ ಸಾಧ್ಯತೆಗಳೆಲ್ಲ ಈ ವಾರದಲ್ಲಿ ಈ ರಾಶಿಯವರಿಗೆ ಹೆಚ್ಚಾಗಿದೆ. ಸಣ್ಣ ಸಣ್ಣ ಬಿಸ್ನೆಸ್ಗಳು ಮಾಡ್ತಿರೋರಿಗೆ, ವ್ಯಾಪಾರಿಗಳಿಗೆ ಬಹಳ ಉತ್ತಮವಾಗಿರುವಂಥ ಸಮಯ ಇದು ಅಂತ ಹೇಳ್ಬೋದು.